ಕಥೆಯಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿರುತ್ತವೆ. ಅಂತಹ ಒಂದು ಕಥೆಯನ್ನು ನಿಮ್ಮ ಮುಂದೆ ನಾವು ಇವತ್ತು ಬಿಚ್ಚಿಡುತ್ತೇವೆ. ಅದೇ lucky bhaskar. Lucky Bhaskar ಒಬ್ಬಾತ ಬಡ ಫ್ಯಾಮಿಲಿಯಲ್ಲಿ ಹುಟ್ಟಿರುತ್ತಾನೆ. ಅವನಿಗೆ ಅವನ ಹೆಂಡತಿ, ಮಕ್ಕಳು ಅವನಿಗೆ ಧೈರ್ಯವಾಗಿರುತ್ತಾರೆ. ಒಂದು ದಿನ ಹೀಗೆ ತುಂಬ ಕಷ್ಟದ ದಿನಗಳನ್ನು ಮರೆಮಾಚಕ್ಕೂ ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ಅವನು ಕೆಲವೊಂದು ತಪ್ಪು ದಾರಿಯನ್ನು ಹಿಡಿಯುತ್ತಾನೆ. ಅದೇ ಸಲುವಾಗಿ ಅವನಿಗೆ ಬೆಳಿಗ್ಗೆ ಎದ್ದ ತಕ್ಷಣ CBI ಅವರು ಒಕ್ಕರಿಸಿಕೊಳ್ಳುತ್ತಾರೆ. ಹೀಗೆ ಒಕ್ಕರಿಸಿಕೊಂಡ CBIಯಿಂದ ಕಥೆಯು ಮುಂದುವರಿಯುತ್ತದೆ. ಮುಂದುವರಿದ ಕಥೆಯು ಕೊನೆಯ ಹಂತವನ್ನು ತಲುಪುತ್ತದೆ. ಆದರೆ ಇಲ್ಲಿ ಕೊನೆಯ ಹಂತ ತಲುಪಿದ ಮೂವಿಗೆ ಅವನ ಚಾತುರ್ಯತೆ ಹಾಗೂ ಅವನಲ್ಲಿರುವಂತಹ ವ್ಯಕ್ತಿತ್ವ, ಅವನಲ್ಲಿರುವಂತಹ ಬುದ್ಧಿಶಕ್ತಿಯು ತಿಳಿಯುತ್ತದೆ. ಅದೇ ಕಥೆಯಾಗಿ ಮುಂದೆ ಬದಲಾಗುತ್ತದೆ. ಅದೇ ಕಥೆಯನ್ನು ನಾವು ಮುಂದೆ ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡುವುದನ್ನು ಮರೆಯಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡುವ ವೀಕ್ಷಕರಿಗೆ ಸ್ವಲ್ಪ ಕನ್ಫ್ಯೂಷನ್ ಅನಿಸಬಹುದು, ಏಕೆಂದರೆ CBI ಅವರು ಯಾಕೆ ಕರೆದುಕೊಂಡು ಹೋಗುತ್ತಾರೆ lucky bhaskar ಅನ್ನೋದನ್ನು. ಆದರೆ ಇದನ್ನೆಲ್ಲ ತಿಳಿದಿರುತ್ತಾನೆ ನಮ್ಮ lucky bhaskar. ಅದಕ್ಕಾಗಿಯೇ ಅವನು ಸರಿಯಾದ ಉತ್ತರವನ್ನು ಕೂಡ CBI ಅವರಿಗೆ ನೀಡುತ್ತಾನೆ. ಇಲ್ಲಿಗೆ ಬಂದ CBI ಆಫೀಸರಿಗೆ lucky bhaskar ಎಷ್ಟು ಬುದ್ಧಿವಂತ ಎಂಬುದು ತಿಳಿದಿರಲಿಲ್ಲ. ಹೋಗುತ್ತಾ ಇಲ್ಲಿ ಈ ಕತೆಗೆ ಟ್ವಿಸ್ಟನ್ನು ಪಡೆದುಕೊಳ್ಳುವುದೇ ಈ CBI ಆಫೀಸರ್ನಿಂದ. ಹುಡುಕಾಟಕ್ಕೆ ನಿಂತಹ CBI ಆಫೀಸರ್ಗಳು ಎಲ್ಲ ಮನೆಯನ್ನು ಹುಡುಕಾಡುತ್ತಾರೆ. ಆದರೆ ಅವರಿಗೆ ಯಾವುದೇ ಡಾಕ್ಯುಮೆಂಟ್ರಲ್ಲಿ ಯಾವುದೇ ಕ್ಲೂ ಸಿಗುವುದಿಲ್ಲ. ನಂತರ ತಲೆಯನ್ನು ಕೆಡಿಸಿಕೊಂಡಂತಹ CBI officer ಅವನ ಡೆಸ್ಕ್ಟಾಪನ್ನು ಓಪನ್ ಮಾಡುತ್ತಾನೆ. ಅದರಲ್ಲಿ ಕೆಲವು ಡಾಕ್ಯುಮೆಂಟ್ರಿಗಳನ್ನು ಸರ್ಚ್ ಮಾಡುವಾಗ ಪವರ್ ಕಟಪ್ ಆಗುತ್ತದೆ. ಅಲ್ಲಿಂದ ಕತೆ ಮತ್ತೆ ಮುಂದುವರಿಯುತ್ತದೆ. ಆ ಸಂದರ್ಭದಲ್ಲಿ lucky bhaskar ಎಲ್ಲಿಂದ ಪ್ರಾರಂಭ ಮಾಡೋಣ ಎಂಬ ಡೈಲಾಗನ್ನು ನೀಡುವ ಮೂಲಕ ಕಥೆಯು ಮತ್ತೊಂದು ಟ್ವಿಸ್ಟನ್ನು ಪಡೆದುಕೊಳ್ಳುತ್ತದೆ. ಹೀಗೆ ಕಥೆಯು ನೈಜತೆಗೆ ಬದಲಾಗುತ್ತದೆ. 11 ಆಗಸ್ಟ್ 1989ರಲ್ಲಿ lucky bhaskar ಒಂದು ಬ್ಯಾಂಕಿಗೆ ಕೆಲಸಕ್ಕೆ ಹೋಗುತ್ತಾನೆ. ಅದೇ ಆ ಕಾಲದ ಪ್ರಸಿದ್ಧ ಮಗದ ಬ್ಯಾಂಕ್. ಆ ಬ್ಯಾಂಕಿನಲ್ಲಿ ಭಾಸ್ಕರಿಗೆ ತುಂಬಾ ಅಭಿಮಾನಿಗಳು ಇದ್ದರು. ಅವರು ತುಂಬ ಆತ್ಮೀಯವಾಗಿ ಭಾಸ್ಕರನ್ನ ನೋಡಿಕೊಳ್ಳುತ್ತಿದ್ದರು. ಭಾಸ್ಕರ್ ಕೂಡ ತುಂಬ ಆತ್ಮೀಯತೆ ಎಲ್ಲರನ್ನ ವರ್ತಿಸುತ್ತಿದ್ದ. ಅವನು ಕ್ಯಾಶರ್ ಆಗಿ ಈ ಬ್ಯಾಂಕಿನಲ್ಲಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತಿದ್ದ. ಬ್ಯಾಂಕಿನಲ್ಲಿ ಎಲ್ಲರ ಜೊತೆಯಲ್ಲಿ ಖುಷಿ ಖುಷಿ ಆಗಿರುತ್ತಿದ್ದ ನಮ್ಮ ಭಾಸ್ಕರ್. ಹೀಗೆ ಬ್ಯಾಂಕ್ ಸುಪೀರಿಯರ್ ಹತ್ರ ಹೋದವನೇ ಅವರಿಂದ ಸಬಾಷ್ಗಿರಿಯನ್ನು ಗಿಟ್ಟಿಸಿಕೊಳ್ಳುತ್ತಾನೆ ಈ ನಮ್ಮ ಕಲಾನಾಯಕ ಭಾಸ್ಕರ್. ಮ್ಯಾನೇಜರ್ ಪೋಸ್ಟ್ ಸಿಗುತ್ತದೆ ಎಂಬ ಆಸೆಯಿಂದ ಲವಲವಿಕೆಯಿಂದ ಕೆಲಸ ಮಾಡುತ್ತಿದ್ದ ನಮ್ಮ ಕಲಾನಾಯಕ. ಇವರೇ ನೋಡಿ ವಾರ್ಡ್ ಮ್ಯಾನೇಜರ್ ನಾರಾಯಣ್. ಕಲಾನಾಯಕನ ಮುಂದಿನ ಕಥೆಯಲ್ಲಿ ಮೊದಲ ವರದಾನ ಇವನಿಗೆ. ಲಾಕರ್ನಿಂದ ಕ್ಯಾಶ್ ಅನ್ನು ಪಡೆದು ಸೀದಾವಾಗಿ ಅವನ ಚೇಂಬರ್ಗೆ ಹೋಗುತ್ತಾನೆ. ಅವನ ಆ ದಿನದ ಕೆಲಸವು ಅಲ್ಲಿಂದ ಪ್ರಾರಂಭವಾಗುತ್ತದೆ. ಕೆಲಸದಲ್ಲಿ ಎಷ್ಟು ನಿಯತ್ತು ಇದ್ದರೂ ಅದು ಪ್ರಯೋಜನ ಇಲ್ಲ ಎಂಬುದು ಈ ಕಥೆಯಲ್ಲಿ ತಿಳಿಯುತ್ತದೆ. ಬ್ಯಾಂಕಿನ ಕೆಲಸ ಮುಗಿದ ಬಳಿಕ ತನ್ನ ಬುದ್ಧಿವಂತಿಕೆಯಿಂದ ಪಾರ್ಟ್ ಟೈಮ್ ವರ್ಕ್ ಮಾಡುತ್ತಿದ್ದ ನಮ್ಮ ಕಲಾನಾಯಕ ಇಲ್ಲೇ ನೋಡಿ, ಅವನ ಜೀವನ ಬದಲಾಯಿಸುವ ಒಬ್ಬ ವ್ಯಕ್ತಿ ಅವನಿಗೆ ಪರಿಚಯ ಆಗುತ್ತಾನೆ. ಅವನೇ ಆಂಟೋನಿ. ಈ ವ್ಯಕ್ತಿ ಯಾರು ಎಂಬುದು ನಿಮಗೆ ಮುಂದೆ ಹೋಗುತ್ತಾ ಗೊತ್ತಾಗುತ್ತದೆ. ಇದೇ ನೋಡಿ ನಮ್ಮ ಕಲಾನಾಯಕನ ಅಡ್ಡ. ಎಲ್ಲರಲ್ಲೂ ಸಾಲವನ್ನ ಪಡೆದುಕೊಂಡು ದಿನಾಲು ಕಿರಿಕಿರಿಯನ್ನು ಅನುಭವಿಸುತ್ತಿರುವ ನಮ್ಮ ಕಲಾನಾಯಕನ ಮನಸ್ಥಿತಿ ಹೇಗೆ ಇರಬಹುದು ಎಂಬುದು ನಿಮಗೆ ತಿಳಿದಿದೆಯೇ? ಈ ವ್ಯಕ್ತಿಯನ್ನ ಸ್ವಲ್ಪ ಗಮನದಲ್ಲಿ ಇಟ್ಟುಕೊಳ್ಳಿ, ಏಕೆಂದರೆ ಮುಂದಿನ ಕಥೆಯು ಇವನಿಂದ ಸ್ವಲ್ಪ ದೂರವೂ ಪ್ರಯಾಣಿಸುತ್ತದೆ. ಇದೇ ನೋಡಿ ನಮ್ಮ ಕಲಾನಾಯಕನ ಬಂಗಲೆ. ಈಕೆ ಮನೆಗೆ ಬಂದವನು ತಮ್ಮನಲ್ಲಿ ಮಾತನಾಡಿಸುತ್ತಾನೆ. ಮುಂದೆ ಹೆಂಡತಿ ಮಕ್ಕಳ ಜೊತೆ ಮಾತನಾಡಿಸುವ ನಮ್ಮ ಭಾಸ್ಕರ್ ತಂದೆಗೆ ಮೆಡಿಸಿನ್ ಅನ್ನ ನೀಡುತ್ತಾನೆ. ಇವರೇ ನೋಡಿ ಈ ಕಥೆಯಲ್ಲಿ ಬರುವಂತಹ ದೊಡ್ಡ ಡೈರೆಕ್ಟರ್ ಎನ್ನಬಹುದು. ಮಗನು ಎಷ್ಟು ಬುದ್ಧಿವಂತನೋ ಅಷ್ಟೇ ತಂದೆಯು ಬುದ್ಧಿವಂತನಾಗಿರುತ್ತಾನೆ. ಈ ಎಲ್ಲವೂ ನಿಮಗೆ ಮುಂದೆ ಕಥೆಯಲ್ಲಿ ತಿಳಿಯುತ್ತದೆ. ಇದೇ ನೋಡಿ ನಮ್ಮ ಕಲಾನಾಯಕನ ಮುದ್ದಿನ ಮಗ. ಶಾಲೆಯಿಂದ ಬಂದವನು ಅಪ್ಪನನ್ನ ಮಾತನಾಡಿಸುತ್ತಾನೆ. ಇವರೇ ನೋಡಿ ನಮ್ಮ ಕಲಾನಾಯಕನ ಹೆಂಡತಿ. ಹಣವಿದ್ದರೆ ಮಾತ್ರ ಎಲ್ಲ ವ್ಯಕ್ತಿಗೆ ಈ ಸಮಾಜದಲ್ಲಿ ಬೆಲೆ ಎಂಬುದು ಈ ಕಥೆಯಲ್ಲಿ ಗೊತ್ತಾಗುತ್ತದೆ. ತವರು ಮನೆಯಲ್ಲಿ ಅವಮಾನವನ್ನು ಎದುರಿಸಿ ಮನೆಯಿಂದ ಹೊರಗೆ ನಡೆದ ಈ ದಂಪತಿಗಳು ಫುಟ್ಪಾತಲ್ಲಿ ವಡಪಾವನ್ನ ತಿನ್ನುತ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಮುಂದಿನ ಕಥೆಯನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.